ಯಾವ್ರವರು?
ಕರ್ಸ್ಕೊಡ್ತೀನಿ ಅಂತ ಮಗಳು ಕೂಗಾಳ್ತಾನೆ, ನೀನ್ ನಿಧಾನ ಮಾಡಿ ಬಾಯಿ ಬೀಗ ಹಾಕು, ಆಯ್ತಾ? ಕರ್ಸ್ಕೊಡ್ತಾರೆ, ಸುಮ್ಮನೆ.
ನಮಸ್ಕಾರ ವೀಕ್ಷಕರೇ.
ನಮಸ್ತೆ ಸರ್.
ಮೇಡಮ್, ಈಗ ತುಂಬ ಜನ ದೂರದಿಂದ ಬರೋರಿಗೆ ಇಲ್ಲಿಗೆ ಬರೋಕ್ಕೆ ನಿಮ್ಮ ಟೈಮ್ ಬರೋದಕ್ಕೆ ಕಷ್ಟ ಆಗುತ್ತೆ.
ಹೌದು
ಸೊ ಹಾಗಾಗಿ ಬೇರೆ ಆಪ್ಷನ್ಗಳೇನಿದ್ರೆ, ಯಾಕಂದರೆ ದೂರದಲ್ಲಿದ್ದೀವಿ, ಬಟ್ ಅವ್ರಿಗೆಲ್ಲಿರೋ ದೈವಶಕ್ತಿ ಅಲ್ಲಿಂದನೇ ನೋಡಿ ನಮಗೆ ಸರಿ ಮಾಡ್ಬೋದಲ್ಲ, ಈ ಒಂದಷ್ಟು ಪ್ರಶ್ನೆಗಳಾಗ್ತಾರೆ. ನಿಮ್ಮ ಕಡೆಯಿಂದ, ನಿಮ್ಮ ದೇವಸ್ಥಾನದ ಕಡೆಯಿಂದ ಇಲ್ಲಿಗೆ ಬರಬೇಕಾ? ಎಮರ್ಜೆನ್ಸಿ ಯಾವ ಥರ ಕೇಸ್ಗಳು ಇಲ್ಲಿ ಬರಬೇಕಾಗುತ್ತೆ? ಇಲ್ಲಿ ಬರ್ದೇನೂ ನೀವು ದೂರದಲ್ಲೇ ಕೂತು ಅವ್ರು ಅಲ್ಲಿಂದನೇ ಪರಿಹಾರ ಮಾಡ್ಕೋಬೋದಾ? ಈ ಥರದ್ದು ಏನಾನ ಆಪ್ಷನ್ ಇದ್ದರೆ ತಿಳಿಸಿ.
ಹೌದು ಸರ್, ಆಪ್ಷನ್ ಇದೆ.
ಹ್ಞೂ
ಈಗ ಬರಕ್ ಆಗೋವಂಥವ್ರು ಬರ್ಬೋದು, ಬರಕ್ ಆಗೋದೇ ಇಲ್ಲ ಅಂತ ಹೇಳೋರು ಆನ್ಲೈನಲ್ಲಿ ಫೋನಲ್ಲೇ ಕೇಳ್ಬೋದು.
ಹ್ಞೂ ಯಾವ ಥರ?
ನಾವು ಟೈಮಿಂಗ್ಸ್ ಹೇಳಿರ್ತೀವಿ, ಆ ಟೈಮಿಂಗ್ ಕರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ತೀವಿ.
ಹ್ಞೂ
ಆ ಟೈಮಿಂಗ್ಸಲ್ಲಿ ಫೋನ್ ಮಾಡಿದಾಗ ಅವ್ರಿಗೇನು ಸಮಸ್ಯೆ ಆಗಿದೆ ಏನು ಅಂತೇಳಿ ಅವ್ರನ್ನ ಲೈನಲ್ಲೇ ಇಟ್ಕೊಂಡು ಅವ್ರ ಮನೆ ದೇವ್ರ ಹೆಸರು ಅವ್ರ ಹೆಸರುಗಳೆಲ್ಲ ಕೇಳ್ಕೊಂಡು ನಾವಿಲ್ಲಿ ಅಂಜನ ನೋಡ್ತೀವಿ.
ಹ್ಞೂ ಹ್ಞೂ
ನೋಡ್ಬಿಟ್ಟಿಂದೇನೆ ಅವಾಗ ಅವ್ರಿಗೆ ಏನು ಸಮಸ್ಯೆ ಆಗೈತೆ ಏನು ಅಂತೆಲ್ಲನೂ ನಾವು ತಿಳಿಸ್ಕೊಡ್ತೀವಿ. ಮತ್ತು ಅವ್ರ ಹತ್ರ ಎಷ್ಟು ಪ್ರಶ್ನೆ ಇದೆ ಅಂತೇಳಿ ಕೇಳ್ತೀವಿ.
ಹ್ಞೂ
ಮನೆ ವಿಚಾರ, ಆರೋಗ್ಯ ವಿಚಾರ, ಜಮೀನ್ ವಿಚಾರ, ಕೋರ್ಟ್ ಕೇಸಿನ ವಿಚಾರ, ಮತ್ತು ಬಿಸ್ನೆಸ್ ವಿಚಾರ, ಮತ್ತು ಮದುವೆ ವಿಚಾರ, ಮಕ್ಕಳಾಗದೇ ಇರೋ ವಿಚಾರ, ಈ ಥರ ವಿಚಾರಗಳು ಕೇಳ್ತಾರೆ.
ಹ್ಞೂ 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 ಹ್ಞೂ
ಆಗ ಒಂದು 5-6 ಪ್ರಶ್ನೆ ಅಂತೂ ಪ್ರತಿಯೊಬ್ಬರದ್ದು ಇದು ಸರ್ವೇ ಸಾಮಾನ್ಯ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ
ಹಂಗಾಗಿ ಪ್ರತಿಯೊಂದು ನಾವು ನೋಡ್ತೀವಿ.
ಹ್ಞೂ
ಎಕ್ಸ್ಟ್ರಾ ಮತ್ತೆ ಬೇರೆ ಇನ್ನೇನೇನು ಅವ್ರ ಬಗ್ಗೆ ಸಮಸ್ಯೆ ಐತೆ ಎಲ್ಲ ನೋಡ್ಬಿಟ್ಟು ನಾವು ಬರೆದ್ಬಿಟ್ಟಿಂದೇನೆ ಅವ್ರಿಗೆ ನಾವು ಮತ್ತೆ ಫೋನ್ ಕಾಲಲ್ಲೇನೆ ಅವ್ರ ಲೈನಲ್ಲಿ ಇರ್ತಾರೆ, ನಾವು ತಿಳಿಸ್ಕೊಡ್ತೀವಿ ಅವ್ರಿಗೆ.
ಹ್ಞೂ ಸೊ ಅಂದರೆ ಎಷ್ಟು ಸಮಯ ತೊಗೋಬೋದು ಹಂಗೆ ನೋಡೋಕೆ ಹೋದ್ರೆ?
ಒಬ್ಬೊಬ್ರಿಗೆ ಒಂದು 10ರಿಂದ 15 ನಿಮಿಷ ತಗೊಳುತ್ತೆ ಸರ್.
ಅಷ್ಟರಲ್ಲಿ ಅವ್ರ ಸಮಸ್ಯೆನ ತಿಳಿಸ್ಬೋದು. ಇದು ಬರೀ ತಿಳ್ಸೋಕ್ಕಷ್ಟೇನಾ?
ತಿಳಿಸ್ತೀವಿ.
ಹಾಂ.
ಮತ್ತೆ ದೊಡ್ಡ ಸಮಸ್ಯೆ ಏನಿಲ್ಲ, ಚಿಕ್ಕದಾಗಿದೆ ಅಂದಾಗ ಸದ್ಯಕ್ಕೆ ಪರಿಹಾರನೂ ಹೇಳ್ತೀವಿ.
ಸೊ ಅಲ್ಲಿಂದನೇ ಪರಿಹಾರನೂ ಆಗ್ತದೆ.
ಈ ತರ ದೇವ್ರ ಹತ್ರ ಈ ತರ ಐಟಮ್ ಇಡಿ, ಈ ತರ ತಗೊಂಡೋಗಿ ಈ ತರ ದೃಷ್ಟಿ ತಗೊಳ್ಳಿ, ಈ ತರ ಮಾಡ್ಕೊಳ್ಳಿ ಅಂತ ತಿಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ
ಅದ್ ಮಾಡ್ಕೊಂತಿದ್ದಾರೆ ಸ್ವಲ್ಪ ಎಷ್ಟೋ ಜನಕ್ಕೆ ಒಳ್ಳೇದಾಗಿದೆ.
ಹ್ಞೂ
ಆಮೇಲೆ ಫೋನಲ್ಲೂ ಕೇಳಿದ್ದಾರೆ.
ಹ್ಞೂ
ಅವ್ರಿಗೆ ಮತ್ತೆ ನಂಬಿಕೆ ಪೂರ್ತಿ, ಅವ್ರು ನಾವ್ ಹೇಳೋದಕ್ಕೂ ಅವ್ರು ಹೇಳೋದಕ್ಕೂ ಅವ್ರು ನಡೀತಾ ಇರೋದಕ್ಕೂ ಸೇಮ್ ಆದ್ಮೇಲೆ ಮತ್ತೆ ಸೆಕೆಂಡ್ ಸ್ಟೆಪ್ಪು ನಮ್ಮ ಹತ್ರ ಡೈರೆಕ್ಟ್ ಆಗಿ ಬಂದು ಮತ್ತೆ ಇನ್ನೊಂದೆರಡು ಸರಿ ಕೇಳ್ಕೊಂಬಿಟ್ಟು ಮತ್ತೆ ಅವ್ರ ತಂಗಿ ವಿಚಾರನೋ ಇಲ್ಲ ಅಂತಂದ್ರೆ ಅವ್ರ ಫ್ರೆಂಡ್ ವಿಚಾರನೋ ಹಿಂಗೆ ಕರ್ಕೊಬಂದು ಕೇಳ್ಕೊಂಬಿಟ್ಟು ಮತ್ತೆ ಇಲ್ಲಿ ಪರಿಹಾರಕ್ಕೆ ನಮ್ಮ ಹತ್ರ ನಿಂಬೆಹಣ್ಣು ಇವೆಲ್ಲನೂ ಇಸ್ಕೊಂಡು ಹೋಗಿದ್ದಾರೆ.
ಹ್ಞೂ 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 ಅವ್ರ ಫ್ಯಾಮಿಲಿಗೆ ಸಂಬಂಧಪಟ್ಟಂತೆ ಬೇರೆಯವರು. ಹ್ಞೂ ಹ್ಞೂ ಅಂದರೆ ಇಲ್ಲಿ ಫೋನಲ್ಲಿ ಕೂಡ ಪರಿಹಾರ ಮಾಡ್ಬೋದು.
ಮಾಡ್ಬೋದು.
ಅಂದರೆ ದೂರದಲ್ಲಿದ್ದರು ಅವ್ರು ಇಲ್ಲಿ ಬರೋಕ್ಕಾಗಿಲ್ಲ ಅಂದರು ಇದನ್ನು ಈಗ ಮೊದಲು ಮಾಡ್ತಾ ಇರಲಿಲ್ಲ, ಈಗ ಮಾಡ್ತೀರಾ?
ಹೌದು, ಮಾಡ್ತಿದೀವಿ. ಈಗ ಉಡುಪಿಯಿಂದ ಫೋನ್ ಮಾಡ್ತಾರೆ, ಮತ್ತೆ ಮಂಗಳೂರಿಂದ ಮಾಡ್ತಾರೆ, ಕುಂದಾಪುರ, ಬಿಜಾಪುರ, ಗುಲ್ಬರ್ಗ, ತುಂಬಾ ದೂರ ದೂರದಿಂದ ಎಲ್ಲ ಮಾಡ್ತಾರೆ.
ಹಾಂ. ಯಾವ ಥರ ಸಮಸ್ಯೆಗಳನ್ನ ಫೋನಲ್ಲಿ ಸರಿ ಮಾಡೋಕ್ಕೆ ಸಾಧ್ಯ ಇದೆ?
ಈಗ ಮದುವೆ ವಿಚಾರಗಳಿಗೆ ನಾವು ಸರಿ ಮಾಡ್ಬೋದು.
ಹ್ಞೂ ಹ್ಞೂ
ನಾಗರದೋಷ ಇದ್ರೆ ಅದನ್ನು ಸರಿ ಮಾಡ್ಬೋದು.
ಹ್ಞೂ
ಮತ್ತೆ ಮಕ್ಕಳಾಗಿಲ್ಲ ಅನ್ನೋ ವಿಚಾರ ಇದ್ರೂ ಅಲ್ಲೆಲ್ಲಾದ್ರೂ ಅವ್ರಿಗೆ ನಂಬಿಕೆ ಇದ್ದು ಅಲ್ಲಿ ಹೋಗಿ ಮಾಡ್ಕೋಬೋದು.
ಹ್ಞೂ
ಇಲ್ಲ ಅಲ್ಲಾಗಲ್ಲ, ಹೌದು ಈ ಥರ ಮಾಡ್ಕೊಳ್ಳಿ ಅಂತೀವಿ.
ಅಂದರೆ ನೀವು ಸಜೆಷನ್ ಕೊಡ್ತೀರಾ ಈ ಥರ ಮಾಡ್ಕೊಳ್ಳಿ ಅಂತ?
ಮತ್ತೆ ಅಲ್ಲಿ ಯಾವ ಯಾವ ದೇವಸ್ಥಾನಗಳಿದೆ ಏನು ಅಂತೇಳಿ ತಿಳ್ಕೊಂಬಿಟ್ಟು ಇಂಥ ಕಡೆ ಹೋಗಿ ಅಲ್ಲಾಗ ಹೋದ್ರೆ ಇವ್ರು ಆಗುತ್ತಾ ಇಲ್ಲ ಅಂತೇಳಿ ನೋಡ್ತೀವಿ.
ಹ್ಞೂ
ಅವಾಗ ಆಗುತ್ತೆ ಅಂತೇಳಿ ನಮ್ಗೆ ಗೊತ್ತಾ, ಇಂಥ ಕಡೆ ಹೋಗಿ ಅಂತೇಳಿ ಇಲ್ಲಿಗೆ ಬರೋಕ್ಕಾಗಲ್ಲ ಅಂದ್ರೆ ಅಲ್ಲಿಗೆ ಹೋಗಿ
ಹ್ಞೂ ಓಕೆ. ಅಂದರೆ ಅವ್ರಿಗೆ ನಿಮ್ಮ ಸುತ್ತಮುತ್ತ ಇರೋ ದೇವಸ್ಥಾನಗಳು ಈ ಥರದ ದೇವಸ್ಥಾನ ಇದೆಯಾ ಅಂತ ಅವ್ರನ್ನ ಕೇಳಿದಾಗ ಅವ್ರು ಇದೆ ಅಂದಾಗ ಅಲ್ಲಿ ಆ ಜಾಗಕ್ಕೆ ಹೋದರೆ ಅವ್ರ ಕೆಲಸ ಆಗುತ್ತೋ ಇಲ್ಲೋ ಅನ್ನೋದು ನೀವು ಇಲ್ಲೇ ಚೆಕ್ ಮಾಡ್ಕೋತೀರಾ?
ಚೆಕ್ ಮಾಡಿ ಹೇಳ್ತೀವಿ.
ಹ್ಞೂ ಹ್ಞೂ ಯಾವ ಥರ ಚೆಕ್ ಮಾಡ್ಕೋತೀರಾ?
ಇಲ್ಲ ಅಂಜನದಲ್ಲೇ ನೋಡ್ತೀವಿ ಸರ್.
ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ.
ಹೌದು, ಅಲ್ಲಿ ಹೋಗಿ ಇದು ಮಾಡಿ.
ಸೊ ಆವಾಗ ಅಲ್ಲಿಗೆ ಹೋಗಿ ಅಂತೇಳಿ.
ಇವಾಗ ತುಂಬ ಜನ ಮಾಡೋರೆ ಕುಂದಾಪುರ ಮತ್ತು ಮಂಗಳೂರು ಕಡೆಯವರೆಲ್ಲ, ಅವ್ರಿಗೆಲ್ಲ ಸ್ವಲ್ಪ ಜನಕ್ಕೆ ಪಂಜುರ್ಲಿ ದೈವದ ಹತ್ರ ಕಳ್ಸಿದ್ದೀವಿ, ಹೋಗಿದ್ದಾರೆ.
ಹ್ಞೂ ಹ್ಞೂ ಓಕೆ, ಹೋಗಿದ್ದಾರಾ?
ಅಲ್ಲಿ ಹೋಗ್ಬಿಟ್ಟು ಇಲ್ಲಿ ನಾವು ಯಾವ ರೀತಿ ಹೇಳಿದ್ವೋ ಅಲ್ಲೂ ಅದೇ ರೀತಿ ಹೇಳಿದ್ದಾರೆ ಪಂಜುರ್ಲಿ ದೈವದ ಹತ್ರ.
ಹಾಂ ಹಾಂ. ಹ್ಞೂ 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 ಹ್ಞೂ
ಅಲ್ಲಿ ಮತ್ತೆ ರಕ್ತೇಶ್ವರಿ, ಅಲ್ಲಿ ಪಂಜುರ್ಲಿ ದೈವ ದೇವಸ್ಥಾನದ ರಕ್ತೇಶ್ವರಿ ಅನ್ನೋ ದೇವರು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗಿ ವಿಚಾರ, ಮೇಲೆ ದೇವರು ಬರುತ್ತಂತೆ, ಅಲ್ಲಿ ಹೋಗಿ ವಿಚಾರ ಮಾಡೋರೆ.
ಹ್ಞೂ
ಸೇಮ್ ಇಲ್ಲಿ ನಾವು ಹೇಳ್ದಂಗೆ ಅಲ್ಲೂ ಹೇಳಿದ್ದಾರೆ.
ಹ್ಞೂ
ಅಲ್ಲಿ ಪರಿಹಾರಕ್ಕೆ ಮಾಡಿಸ್ಕೊಂತವ್ರೆ.
ಹ್ಞೂ ಉದಾಹರಣೆಗೆ ಯಾವುದಾದ್ರೂ ಒಂದು ಕೇಸ್ ನೀವೇನು ಹೇಳಿದ್ರಿ ಮತ್ತು ಅಲ್ಲಿ ಹೋಗಿ ಸೇಮ್ ಅದೇ ಹೇಳಿತ್ತು ಅಂದರೆ ಯಾವ್ದನ್ನ ಹೇಳ್ಬೋದಾ ವಿಚಾರ?
ಹಾ, ಹೇಳಿದ್ದಾರೆ. ಈಗ ಒಂದು ಪ್ರಯೋಗದ ವಿಚಾರ ಹೇಳಿದ್ದೆ ಒಬ್ರಿಗೆ.
ಹ್ಞೂ
ಮತ್ತೆ ಅವ್ರು ಇತ್ಕೊಂಡ್ಬಿಟ್ಟು ನಾವು ಅಷ್ಟು ದೂರ ನಮಗೆ ಬರೋಕ್ಕಾಗೋದಿಲ್ಲ, ನಾವು ತಂದೆ ಮಗ ಇಬ್ಬರೇ ಇರೋದು, ನಮ್ಮ ಮನೆಗೆ ಯಾರೂ ಹೆಣ್ಣಿಲ್ಲ, ನಮ್ಮ ತಾಯಿ ಇಲ್ಲ, ನಮಗೆ ಮದುವೆ ಆಗಿಲ್ಲ, ನಮ್ಮ ತಂದೆಯವ್ರಿಗೆ ಹುಷಾರಿಲ್ಲ, ನಾವು ಬರೋಕ್ಕಾಗಲ್ಲ ಅಂದರು.
ಹ್ಞೂ ಹ್ಞೂ
ಆವಾಗ ನೀವು ಎಲ್ಲಿರೋದು ಅಂತೆಲ್ಲ ವಿಚಾರದಾಗ ಅವ್ರು ಇಟ್ಕೊಂಡು ಕುಂದಾಪುರ ಅಂತಂದರು.
ಹ್ಞೂ
ಸರಿ, ಅಲ್ಲೇ ಒಂದು ಪಂಜುರ್ಲಿ ದೈವ ಐತೆ, ರಕ್ತೇಶ್ವರಿ ಅಂತೇಳಿ ದೇವ್ರು ಬರುತ್ತೆ, ಅಲ್ಲಿ ಹೋಗಿ ನೀವು ಅಲ್ಲಿ ಹೋಗಿ ಕೇಳ್ಬಿಟ್ಟಿಂದನೇ ಅಲ್ಲಿ ಪರಿಹಾರ ಮಾಡ್ತಾರೆ, ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು.
ಹ್ಞೂ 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 ಸೊ ಅದು ಸೇಮೇ ಇದೆ ವಿಚಾರ.
ಇವಾಗ ಅಲ್ಲಿ ಹೋಗಿದ್ದಾರೆ. ಸೇಮ್ ಇಲ್ಲಿ ನಾವು ಯಾವ ರೀತಿ ಹೇಳಿದ್ವೋ ಅಲ್ಲೂ ಅದೇ ರೀತಿ ಹೇಳಿದ್ದಾರೆ, ಸೇಮ್ ಇದೆ.
ಓಕೆ, ಯಾವ ವಿಚಾರಗಳು ಯಾವ ಸಮಸ್ಯೆಗಳು ಆ ಫೋನಲ್ಲಿ ಸರಿ ಮಾಡೋಕ್ಕಾಗಲ್ಲ, ಅವ್ರು ಇಲ್ಲೇ ಬರಬೇಕಾಗುತ್ತೆ?
ಅಂದರೆ ಈಗ ಸ್ಟ್ರೋಕ್ ಆಗಿರುತ್ತೆ, ಮತ್ತು ಕೈ ಕಾಲು ಒಂದು ಸ್ವಲ್ಪ ಬಿದ್ದೋಗಿರುತ್ತೆ, ಅಂಥವಕ್ಕೆಲ್ಲ ಇಲ್ಲೇ ಬರಬೇಕು
ಹ್ಞೂ ಹ್ಞೂ ಸ್ಟ್ರೋಕು ಸರಿ ಮಾಡೋಕ್ಕೆ ಸಾಧ್ಯನಾ ಇಲ್ಲಿ?
ಆಗುತ್ತೆ ಸರ್.
ಯಾವ ಥರ?
ಅದಕ್ಕೆ ಅಂತ ಎಣ್ಣೆ ಇದು ಇದೆ, ಆದರೆ ನಾವೇನು ರೆಡಿ ಮಾಡ್ಕೊಡಲ್ಲ, ಅವ್ರಿಗೆ ಹೇಳ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಪಥ್ಯ ಇರಬೇಕು, ಮತ್ತು ಅದು ಈ ಥರ ಎಲ್ಲ ಮೆಡಿಷನ್ ಇದು ಮಾಡಬೇಕು.
ಹ್ಞೂ.
ಅಂದರೆ ಈಗ ಸ್ವಲ್ಪ ಜನ ಪಳಂ ನೇರಂಗೆ ಹೋಗಿರ್ತಾರೆ, ಅಲ್ಲಿ ಹೋಗಿರ್ತಾರೆ, ಒಂದು 3 ಮಂತ್ಸ್ ಮೆಡಿಸಿನ್.
ಪಲಮನೇರು. ಹ್ಞೂ.
ಆವಾಗಲೇ ಒಂದು ಕೇಸ್ ಬಂದಿತ್ತು ನೋಡಿ, 3 ತಿಂಗಳು ಮೆಡಿಸಿನ್ ತೊಗೊಂಡವ್ರೆ, ಆದ್ರೂ ಅವ್ರಿಗೆ ಒಂದು ಕೈ ಕಾಲು ಸ್ವಾಧೀನ ಇಲ್ಲ, ನಡೆಯೋಕ್ಕಾಗಲ್ಲ.
ಹೌದು. ಹ್ಞೂ ಹ್ಞೂ
ಇವಾಗ ಆ ಕೇಸ್ನ ನಾನು ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ಒಬ್ರು ತೊಗೊಂಡಿದ್ದೆ, ನಾನು ರೆಡಿ ಮಾಡಿದ್ದೀನಿ.
ಹ್ಞೂ ಹ್ಞೂ.
ಅವ್ರು ಇವಾಗ ಚೆನ್ನಾಗಿ ಓಡಾಡ್ತವ್ರೆ, ಬರಬೇಕಿತ್ತು ಬಂದಿಲ್ಲ, ಇವತ್ತು ಬರ್ತಾರೆ.
ಓಕೆ ಓಕೆ.
ಮತ್ತು ಇವತ್ತೊಂದು ಕೇಸ್ ನಾನು ತೊಗೊಂಡಿದ್ದೀನಿ.
ಹ್ಞೂ
ಆ ಥರ ಅಲ್ಲಿ ಹೋಗಿ ಮತ್ತೆ ಆಗಿಲ್ಲ ಅಂತೇಳಿ ನಮ್ಗೆ ಯಾವ್ದ್ರೂ ಎಲ್ಲ ಮೆಡಿಸಿನ್ಸ್ ಉಂಟು ಇದೇ ಥರ ಐತೆ ಅಂತೇಳಿ ಬಂದಾಗ ಅವ್ರು ನೋಡ್ತೀವಿ, ಏನಾದರೂ ಇದು ರಾವು ದೋಷ ಇದೆಯಾ.
ಹ್ಞೂ ಹ್ಞೂ.
ಅವಾಗಲೇ ಒಂದು ಹುಡುಗನ್ ಮಾತಾಡ್ಸಿದ್ವಿ, ಆ ಹುಡುಗಂದು ರಾವು ದೋಷ ಇದೆ.
ಹೌದು ಹೌದು. ಹ್ಞೂ ಹ್ಞೂ
ಅಂದರೆ ಆಕ್ಸಿಡೆಂಟ್ ಆಗಿ ಬಿದ್ದಿರೋ ಜಾಗದಲ್ಲಿ ಯಾರಿಗೂ ಮೈಯಿಂದ ಒಂದು ಡ್ರಾಪ್ ರಕ್ತ ಬಿದ್ದಿಲ್ಲ. ರಕ್ತ ಬಿದ್ದಿದ್ರೆ ಬೇರೆ ಬೇರೆ ಥರ ಆಗ್ತಿತ್ತು, ರಕ್ತ ಬಿದ್ದಿಲ್ಲ, ಬರೀ ಮೂಗೇಟಾಗಿ ಬಂದಿರೋದು, ಅದು ರಾವು ದೋಷ ಆಗಿರೋದು.
ಹ್ಞೂ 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 ಹ್ಞೂ. ಓಕೆ.
ಕಾರೇ ಪಲ್ಟಿ ಹೊಡೆದಿದೆ ಅವ್ರದ್ದು.
ಹ್ಞೂ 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 ಹ್ಞೂ.
ಅವ್ರದ್ದು
ಸೊ ಅದು ಬೇರೆ ಥರ ಎಫೆಕ್ಟ್ ಮಾಡುತ್ತೆ ಅವನಿಗೆ.
ಎಫೆಕ್ಟ್ ಆಗುತ್ತೆ. ಮತ್ತೆ ಇದು ಕೈ ಕಾಲೆಲ್ಲ ಸ್ವಾಧೀನ, ಒಬ್ಬೊಬ್ಬರಿಗೆ ನರಗಳ ಸಮಸ್ಯೆಯಿಂದನೂ ಭಾಳ ಕೋಲ್ಡ್ ಆದಾಗ ನರಗಳ ಸಮಸ್ಯೆಯಿಂದನೂ ಸ್ಟ್ರೋಕ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಈ ಪ್ರಯೋಗಗಳು ಮಾಡಿದ್ರು ಆ ಥರ ಕೈಕಾಲು ಬಿದ್ದೋಗುತ್ತೆ ಅವ್ರಿಗೆ ಇಕ್ಕಿದ್ದಂಗೆನೆ.
ಹ್ಞೂ ಹ್ಞೂ
ಮತ್ತೆ ಈ ಭಾಳ ಒಂದು ಈ ದಾಟ್ ದೋಷ, ರಾವು ದೋಷಗಳಾದಾಗೂ ಆ ಥರ ಆಗ್ತವೆ. ಮತ್ತೆ ಸಡನ್ಲಿ ಒಂಥರ ಏನೋ ಒಂಥರ ಭಯ ಭೀತಿ ಗಾಬರಿ ಆದಾಗೂ ಆ ಥರ ಆಗೋಗುತ್ತೆ.
ಹ್ಞೂ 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 ಹ್ಞೂ
ಈ ಥರ ಸ್ಟ್ರೋಕ್ ಆದವ್ರಿಗೆ ಅಲ್ಲಿ ಬೇರೆ ಕಡೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡ್ರು ಒಂದು 3-4 ತಿಂಗಳಾದ್ರೂ ಪರಿಹಾರ ಆಗಿಲ್ಲ ಅಂತೇಳಿ ನಮ್ಮ ಹತ್ರ ಬಂದವ್ರಿಗೆ ನಾವು ರೆಡಿ ಮಾಡ್ಕೊಡ್ತೀವಿ.
ಹ್ಞೂ. ಓಕೆ, ಅಂದರೆ ಸ್ಟ್ರೋಕ್ ಇದು ಒರಿಜಿನಲ್ ನರಗಳು ಎಳ್ಕೊಂಡು ಆಗಿರೋ ಸ್ಟ್ರೋಕ್ ಅಲ್ಲ, ಬೇರೆ ಎಫೆಕ್ಟ್ಗಳಾಗಿ ಆಗಿದ್ದರೆ ಅದನ್ನು ಈಸಿಯಾಗಿ ಸರಿ ಮಾಡೋಕ್ಕೆ ಸಾಧ್ಯ.
ಹೌದು, ನಾವು ರೆಡಿ ಮಾಡ್ತೀವಿ.
ಓಕೆ.
ಏನೋ ವಾಮಾಚಾರನೋ ಇಲ್ಲ ಒಂದು ದಾಟು ದೋಷನೋ ಇಲ್ಲ ರಾವು ಹೊಡೆದಿರೋದು ಇಂಥವೆಲ್ಲ ಇದ್ರೆ ನಾವು ಸರಿ ಮಾಡ್ಕೊಡ್ತೀವಿ.
ಹ್ಞೂ
ಮತ್ತೆ ಸ್ಟ್ರೋಕೇ ಆಗಿದ್ದು ಬೇರೆ ಕಡೆ ಮೆಡಿಸಿನ್ ತೊಗೊಂಡಿದ್ದು ಅದು ಪರಿಹಾರ ಆಗಿಲ್ಲ ಅಂದರೆ ಬೇಕಾದ್ರೆ ಅದಕ್ಕೂ ಒಂದು ನೆಕ್ಸ್ಟ್ ಸ್ಟೆಪ್ ಒಂದ್ಸರಿ ಚೆಕ್ ಮಾಡ್ಕೊಂಬಿಟ್ಟು ಮಾಡ್ಬೋದು ಆಗುತ್ತಾ ಇಲ್ವಾ ಅಂತೇಳಿ ನೋಡ್ಕೊಬಿಟ್ಟು ಅದನ್ನು ರೆಡಿ ಮಾಡ್ತೀವಿ.
ಹ್ಞೂ. ಸೂಪರ್. ಈಗ ನಿಮಗೆ ರೆಗ್ಯುಲರ್ಗೆ ಫೋನಲ್ಲಿ ಕೆಲವೊಂದು ಪರಿಹಾರ ತೊಗೊಬೇಕಂದ್ರೆ ಅವರು ಯಾವ ಸಮಯದಲ್ಲಿ ನಿಮ್ಮನ್ನು ಸಂಪರ್ಕ ಮಾಡಿದ್ರೆ ನೀವು ಹೇಳ್ತೀರಾ, ಅವೈಲೇಬಲ್ ಇರ್ತೀರಾ?
ಮಾಡ್ತಾರೆ. ಈಗ ಸೋಮವಾರ, ಬುಧವಾರ, ಶನಿವಾರ ಎಲ್ಲ ಆನ್ಲೈನ್ ಇರುತ್ತೆ.
ಹ್ಞೂ ಹ್ಞೂ.
ಮತ್ತು ಮಂಗಳವಾರ, ಭಾನುವಾರ, ಶುಕ್ರವಾರ ಇಲ್ಲೇ ನಮ್ಮ ಮನೆ ನಮ್ಮ ಜಾಗಕ್ಕೆ ಬರಬೇಕು.
ಓಕೆ.
ಮತ್ತು ಈಗ ಎಮರ್ಜೆನ್ಸಿ ಅಂತಂದರೆ ಸಂಜೆ 6 ಗಂಟೆ ಮೇಲೆ, 6 ಗಂಟೆಯಿಂದ 9 ಗಂಟೆ ಫೋನಲ್ಲಿ ಸಿಗುತ್ತೆ.
ಹ್ಞೂ. ಫೋನಲ್ಲಿ ಸಿಗ್ತೀರ. ಓಕೆ. ಸೊ ವೀಕ್ಷಕರೇ, ಇದು ಏಕೆಂದರೆ ತುಂಬ ಜನ ಇಲ್ಲಿಗೆ ನಾವು ಹೋಗೋಕ್ಕಾಗಲ್ಲ, ಕೆಲವೊಂದು ಸಂದರ್ಭಗಳಲ್ಲಿ ದೂರ ಇರ್ತೀವಿ. ಫೋನಲ್ಲಿ ಅವ್ರು ತಿಳಿಸ್ತಾರೆ ಅಲ್ಲ, ಇದೊಂದು ಪ್ರಶ್ನೆ ಮಾಡಿ ಅಂತ ಹೇಳಿದರು. ಹಾಗಾಗಿ ಅದಕ್ಕೆ ಒಂದು ಆನ್ಸರು ಅವರು ಫೋನಲ್ಲಿ ಕೂಡ ಪರಿಹಾರ ಕೆಲವೊಂದು ಸಣ್ಣ ಪುಟ್ಟ ಫೋನಲ್ಲಿ ಸಾಧ್ಯ ಇದೆ, ಇದನ್ನು ಸರಿ ಮಾಡ್ಬೋದು ಅನ್ನೋಕೆ ಪರಿಹಾರನೂ ಅವರು ಹೇಳ್ಬಿಡ್ತಾರೆ, ಇಲ್ಲ ಈ ಸಜೆಷನ್ ಕೊಡ್ತಾರೆ, ಇಂಥ ಕಡೆ ಹೋಗಿ ಈ ಥರ ಒಂದು ಪೂಜೆ ಮಾಡ್ಕೊಳ್ಳಿ ಅಂತ. ಅಲ್ಲಿ ಆಗಲ್ಲ ಅಂತ ಅವ್ರಿಗೆ ಕನ್ಫರ್ಮ್ ಇತ್ತಂದಾಗ ನೀವು ಇಲ್ಲಿಗೆ ಬರ್ರಿ ಅಂತ ಅವ್ರು ಕರೀತಾರೆ. ಸೊ ಇಲ್ಲಿ ಬಂದಮೇಲೆ ಅದಕ್ಕೆ ಅದು ಎಂಥದ್ದೇ ಇದ್ದರೂ ಅದಕ್ಕೆ ಒಂದು ಪರಿಹಾರ ಅವ್ರ ಕಡೆಯಿಂದ ಅದು ಮಾಡಿಕೊಡ್ತಾರೆ. ಸೊ ಈ ವಿಚಾರ ಮಾತಾಡ್ಸಿದ್ದೀನಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ.